ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸಹಾಯ ಸದಾ ಇರಲಿ. ಎಸ್, ಕಳೆದ ಒಂದು ವಾರದಿಂದ ಈಚೆಗೆ ನನಗೆ ಹೆಚ್ಚು ಸುದ್ದಿ ವಿಶ್ಲೇಷಣೆಗಳನ್ನು ತಲುಪಿಸೋಕೆ ಸಾಧ್ಯ ಆಗಿಲ್ಲ. ಬೇಸರ ಇದೆ. ನಾನು ಸುದ್ದಿ ವಿಶ್ಲೇಷಣೆಯನ್ನು ಮಾಡುವುದು ಅದು ಒಂದು ರೀತಿಯಲ್ಲಿ ನೋಡಿಗ ನೋಡುಗರಾದ ನೀವು ಮತ್ತು ನನ್ನ ನಡುವಿನ ಒಂದು ಅವಿನಾಭಾವ ಸಂಬಂಧ. ಅದೊಂದು ತಂತು. ಅದು ಬಿಟ್ಟ ತಕ್ಷಣ ಏನೋ ಇಸಿ ಮಿಸ್ ಆದಾಗ ಅನ್ಸೋಕೆ ಪ್ರಾರಂಭ ಆಗುತ್ತೆ. ಯಾಕೆಂದರೆ ನಾನು ಹೇಳಬೇಕಾದ್ದನ್ನು ಹೇಳಲೇಬೇಕು ಅಂತ ನಂಬುದವನು ನಾನು. ನಾನು ಹೇಳಬೇಕಾದ್ದನ್ನು ದಾಖಲಿಸಬೇಕು. ಇನ್ನು ಯಾವುದೋ ಒಂದು ಕಾಲದಲ್ಲಿ ಕೂಡ Shashidhar Bhat ಹೀಗೆ ಹೇಳಿದ್ದ ಅನ್ನೋದಿದೆಯಲ್ಲ, ಅದು ಜನ ನೆನಪು ಮಾಡಿಕೊಳ್ಬೇಕು ಅಂತ ಬಯಸುವವನು ನಾನು. ಅದರಿಂದ ನಾನು ಸದಾ ಕಾಲದ ಜೊತೆಗೆ ಮುಖಾಮುಖಿ ಆಗ್ತಾ ಇರ್ತೀನಿ. ಒಂದು ಕಾಲಘಟ್ಟದಲ್ಲಿ ನನಗೆ ಏನು ಹೇಳಬೇಕು ಅಂತ ಅನಿಸುತ್ತೋ ಅದನ್ನು ಹೇಳ್ತೀನಿ, ನಿರ್ವಂಚನೆಯಿಂದ ಹೇಳ್ತೀನಿ. ನನ್ನ ಅನ್ನಿಸಿಕೆಯ ಮೇಲೆ ಯಾವುದೇ ಪ್ರಭಾವ ಕೂಡ ಬೀರಲ್ಲ, ಹಣದ ಪ್ರಭಾವ ಬೀರಲ್ಲ, ರಾಜಕೀಯ ಪಕ್ಷಗಳ ಪ್ರಭಾವ ಬೀರಲ್ಲ. ನನ್ನ ನಂಬಿಕೆ ಅದು. ಇದು ಅಪಾಯ ಅಂತ ನನಗನ್ಸಿದ್ರೆ ಇದು ಅಪಾಯ, ಈ ರಾಜಕೀಯ ಪಕ್ಷ ಅಪಾಯ ಅಂದ್ರೆ ಅನ್ಸಿದ್ರೆ ಅಪಾಯ, ಇದು ಅಪಾಯ ಅಲ್ಲ ಅದಕ್ಕಿಂತ ಇದು ಬೆಟ್ರು ಅನ್ಸಿದ್ರೆ ಬೆಟರ್ ಅನ್ಸ ನಾನು ಹೇಳ್ತೀನಿ. ಅದ್ರ ಬಗ್ಗೆ ಚರ್ಚೆ ಮಾಡ್ಬೋದು. ಏನೇ ಈ ಬೆಳಗ್ಗೆ ದುಃಖಕರವಾದ ಒಂದು ಸಂಗತಿ, ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಕಾಲ್ ತುಳಿತ ಉಂಟಾಗಿದೆ. ಈ ಕಾಲ್ ತುಳಿತದಿಂದ ಸುಮಾರು ಹದಿನೆಂಟು ಜನ ಅಸುನೀಗಿದ್ದಾರೆ ಅನ್ನುವ ವರದಿ ಬಂದಿದೆ. ಇನ್ನು ಎಷ್ಟು ಜನ ಗಾಯಗೊಂಡವರು ಹಸು ನೀಗ್ತಾರೋ ಗೊತ್ತಿಲ್ಲ. ನಿಜವಾಗಿ ಎಷ್ಟು ಜನ ಹಸು ನೀಗಿರಬಹುದು? ನಾನು ಈ ಬೆಳಗ್ಗೆ ಆಲೋಚನೆ ಮಾಡ್ತಾ ಇದ್ದೆ. ಆಗ ನನಗೆ ನೆನಪಾದದ್ದು ಪ್ರಯಾಗ್ರಾಜ್ನಲ್ಲಿ ನಡೆದ ಕಾಲ್ತುಳಿತ. ಸೊ ಪ್ರಯಾಗ್ರಾಜ್ನ ಕಾಲ್ತುಳಿತದಲ್ಲಿ ಎಷ್ಟು ಜನ ಹಸು ನೀಗಿದರು ಅನ್ನುವ ನಿಖರವಾದ ಸಂಖ್ಯೆಯನ್ನು ಈ ದೇಶದ ಜನರಿಗೆ ಒದಗಿಸಲಾಗಲೇ ಇಲ್ಲ. ಅಲ್ಲಿ ಸುಳ್ಳುಗಳು ವಿಜೃಂಭಿಸತೊಡಗಿತು. ಅದಕ್ಕೆ ನಾನು ಇವತ್ತಿನ ಈ ಒಂದು ಸುದ್ದಿ ವಿಶ್ಲೇಷಣೆಗೆ ಕೊಟ್ಟ ಶೀರ್ಷಿಕೆ ಸುಳ್ಳೇ ನಮ್ಮ ಮನೆ ದೇವರು. ಎಸ್, ಸುಳ್ಳೇ ಮನೆ ದೇವರು. ಯಾರು ಸುಳ್ಳನ್ನ ಹೇಳ್ತಾರೆ ಅವ್ರಿಗೆ ಗೌರವ ಜಾಸ್ತಿ. ಸತ್ಯವನ್ನ ಹೇಳುವ ಮನುಷ್ಯ ಹರಿಶ್ಚಂದ್ರನಂತಾಗಿ ಸ್ಮಶಾನಕ್ಕೆ ಹೋಗ್ಬೇಕಷ್ಟೆ.
ರಕ್ಷಣೆ ಇಲ್ಲ. ಸೊ ಹರಿಶ್ಚಂದ್ರ ಕಥೆಯಲ್ಲಿ ಸೊ ದೇವರ ನಂಬಿಕೆ ಇದೆ, ಈಶ್ವರ ಗಡಕ್ ಅಂತ ಬೆಳಗ್ಗೆ ಪ್ರತ್ಯಕ್ಷನಾಗ್ಬಿಡ್ತಾನೆ, ಎಲ್ಲ ಕಷ್ಟವನ್ನು ಅನುಭವಿಸಿದ ಮೇಲೆ ಮತ್ತೆ ಸಾಮ್ರಾಜ್ಯವನ್ನು ಕೊಡ್ತಾನೆ. ನಿಜ ಬದುಕಿನಲ್ಲಿ ಹಾಗಾಗಲ್ಲ. ಸತ್ಯ ಹೇಳಿದರೆ ನೀವು ಸ್ಮಶಾನಕ್ಕೆ ಹೋಗಬೇಕು, ಆದರೆ ಶಿವ ಬರಲ್ಲ. ಶಿವ ಬಂದು ನಿಮಗೆ ನಿಮ್ಮನ್ನು ಕಟ್ಟಿ ಮತ್ತೆ ನಿಮ್ಮನ್ನು ಸಾಮ್ರಾಟ್ನನ್ನಾಗಿ ಮಾಡಲ್ಲ. ಅದು ಇವತ್ತಿನ ಬದುಕಿನ ಸಂದರ್ಭ. ಎಸ್, ಈ ಸುಳ್ಳುಗಳ ಸರಮಾನೆಗಳ ಬಗ್ಗೆ ನಾನು ಆಲೋಚನೆ ಮಾಡ್ತಾ ಇದ್ದೆ. ನಿಮ್ಗೆ ಹೇಳಿದೆ, ಒಂದು ಪ್ರಯಾಗರಾಜನಲ್ಲಿ ಹಸು ನೀಗಿದವರ ಸಂಖ್ಯೆ ಎಷ್ಟು ಅನ್ನುವ ನಿಖರ ಮಾಹಿತಿಯನ್ನು ಕೊಡಲೇ ಇಲ್ಲ. ಅದೇ ರೀತಿ ಕೊರೋನಾ ಸಂದರ್ಭದಲ್ಲೂ ಆಗಿತ್ತು. ಆಗ ಮಾತುಗಳು ಕೇಳಿ ಬಂದಿದ್ವು ಏನು ಅಂದರೆ, ಗಂಗಾ ನದಿಯಲ್ಲಿ ಕೊರೋನಾ ರೋಗದಿಂದ ಹಸು ನೀಗಿದವರ ಹೆಣಗಳು ತೇಲ್ತಾ ಇದ್ವು. ಅದೆಷ್ಟು ಹೆಣಗಳು ತೇಲಿ ಹೋದವು, ಅದೆಷ್ಟು ಜನ ಹಸು ನೀಗಿದ್ರು ಗೊತ್ತಿಲ್ಲ. ಆದರೆ ನಮ್ಮ ಧರ್ಮದಲ್ಲಿ ಒಂದು ಅವಕಾಶ ಇದೆ, ಈ ಸಾವು ಏನಿದೆ ಅದಕ್ಕೆ ಮೋಕ್ಷ ದೊರಕುತು ಅಂತ ಹೇಳಿ ಸಮಾಧಾನ ಪಟ್ಟುಕೊಳ್ಳುವಂಥ ಕ್ರೌರ್ಯ ಅಲ್ವಾ ಇದು? ಈ ಕಾಲ್ತುಳಿತ ಏನು ಪ್ರಯಾಗರಾಜದಲ್ಲಿ ಆಯಿತು, ಆಗ ಸ್ವಾಮಿ ಕೆಲವರು ಹೇಳೋದು ನೋಡಿದೆ. ಸೊ ಪ್ರಯಾಗರಾಜದಲ್ಲಿ ಎಸ್ ಅವರಿಗೆ ಸಾವಾದ್ದರಿಂದ ಅವರು ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ, ಅವರಿಗೆ ಮೋಕ್ಷ ದೊರಕ್ತು. ನಾನು ನಂಬಿಕೆಗಳ ವಿರೋಧಿ ಅಲ್ಲ, ನಿಮಗೆ ಸ್ಪಷ್ಟಪಡಿಸ್ತೀನಿ. ಅವರವರ ನಂಬಿಕೆ ಅವರವರದ್ದು ನಂಬಿಕೆ ಇರಬೇಕು, ನಂಬಿಕೆ ಇರುವವರು ಶಾನ ಇದಾಗಿರ್ತಾರೆ. ನಾನು ವಿರೋಧಿ ಅಲ್ಲ, ನಾನು ಯಾವ ಧರ್ಮದ ವಿರೋಧಿನೂ ಅಲ್ಲ. ನನ್ನ ಪಾಲಿಗೆ ಎಲ್ಲ ಧರ್ಮವೂ ಒಂದೇ. ಧರ್ಮಗಳ ನಡುವೆ ವ್ಯತ್ಯಾಸ ಇದೆ ಅಂತ ಕೂಡ ನಾನು ಅಂದ್ಕೊಂಡಿಲ್ಲ. ಒಂದು ಧರ್ಮ ಒಬ್ಬ ವ್ಯಕ್ತಿಯನ್ನ ಸ್ವರ್ಗಕ್ಕೆ ಕರ್ಕೊಂಡು ಹೋಗುತ್ತೆ, ಇನ್ನೊಂದು ಧರ್ಮ ಇನ್ನೊಬ್ಬ ವ್ಯಕ್ತಿಯನ್ನ ನರಕಕ್ಕೆ ಒಯ್ಯುತ್ತೆ, ನಾನು ನಂಬಲ್ಲ. ಆದರೆ ನನ್ನ ಪ್ರಶ್ನೆ ಏನು ಗೊತ್ತಾ, ಯಾರು ಈ ಸಾವು ಕಾಲ್ತುಳಿತವನ್ನ ಮೋಕ್ಷ ಅಂತ ಪರಿಗಣಿಸ್ತಾರಲ್ಲ, ಹೇಳ್ತಾರಲ್ಲ ಸ್ವಾಮಿಗಳು, ಅವರೇ ಸತ್ರೆ, ಅವರೇ ಗೊಟಕ್ಕಂದ್ರೆ, ಅಲ್ಲಿ ಸತ್ರೆ ನಿಮಗೆ ಮೋಕ್ಷ ಸಿಗುತ್ತೆ ಅಂತ ಆದರೆ ಅದರ ಅರ್ಥ ಏನು? ನೀವು ಸಾವಿಗೆ ಜನರನ್ನು ದೂಡ್ತಿದ್ದೀರಲ್ವಾ, ಇದು ಕ್ರೌರ್ಯ ಅಲ್ವಾ? ಜನರ ಅಸಹಾಯಕತೆಯನ್ನು ನೀವು ದುರುಪಯೋಗಿಸ್ಕೊಡ್ತಿದ್ದೀರಿ ಅಂತ ಅಲ್ವಾ? ಜನರ ಧಾರ್ಮಿಕ ನಂಬಿಕೆಗಳನ್ನು ದುರುಪಯೋಗ ಪಡಿಸ್ಕೋತಿದ್ದೀರಿ ಅಂತ ಅಲ್ವಾ? Think it over, ನೀವೇ ಆಲೋಚನೆ ಮಾಡಿ. ಈ ಸುಳ್ಳೇ ನಮ್ಮ ಮನದೇವರು ಅಂದಾಗ ನನಗೆ ಈ ಪ್ರಯಾಗ್ ಸಂಬಂಧಪಟ್ಟ ಹಾಗೆ ನನಗೆ ಇನ್ನೊಂದು ಅಂಶ ನೆನಪಾಯಿತು. ಸೊ ಪ್ರಯಾಗ್ಗೆ ಇಷ್ಟು ಲಕ್ಷ ಇಷ್ಟು ಕೋಟಿ ಜನ ಬಂದರು ಅಂತ ನನಗೆ ಅನುಮಾನ ಏನು ಶುರುವಾಯಿತು ಗೊತ್ತಾ? ಭಾರತದ ಒಟ್ಟಾರೆ ಜನಸಂಖ್ಯೆ ಎಷ್ಟಿರ್ಬೋದು ಅನ್ನೋದ್ರ ಬಗ್ಗೆ ನನಗೆ ಅನುಮಾನ ಶುರುವಾಯಿತು. ಒಂದು ಐನೂರು ಕೋಟಿ ಇರ್ಬೋದಾ ಅಂತ. ಯಾಕೆಂದರೆ ನೂರ ನಲವತ್ತು ಕೋಟಿ ಈ ಜನಸಂಖ್ಯೆಯಲ್ಲಿ ಯು ಸಿ ಇವ್ರ ಲೆಕ್ಕಾಚಾರದ ಪ್ರಕಾರ ಅರ್ಧಕ್ಕಿಂತ ಹೆಚ್ಚು ಜನಸಂಖ್ಯೆ. ನೀವು ವೃದ್ಧರನ್ನ ಬಿಟ್ಬಿಡಿ ಒಂದು ಕಡೆ, ಮಕ್ಕಳನ್ನ ಬಿಟ್ಬಿಡಿ, ಮಧ್ಯವಯಸ್ಕರು ಹೋಗಿರ್ತಾರೆ ಅಂತ ಅಂದ್ಕೊಳ್ಳೋಣ, ವೃದ್ಧರ ಸಂಖ್ಯೆ ಕಡಿಮೆ. ಎಷ್ಟು ಕೋಟಿ ಎಷ್ಟು ಕೋಟಿ ಇದೆ ಸ್ವಾಮಿ? ನೀವು ಇದಕ್ಕಿದ್ದಾಗಿ ಸುಳ್ಳು ಅಂಕಿಅಂಶಗಳನ್ನ ಹೇಳ್ತಿದ್ದೀರಿ ಅಂತ ಅಂದರೆ ಅದಕ್ಕೆ ಯಾವ ಉತ್ತರ ಕೊಡ್ತೀರಿ ನೀವು? ನಿಜವಾಗಿ ನಲವತ್ತು ಕೋಟಿ ಜನ ಒಂದೊಂದು ಸಂದರ್ಭದಲ್ಲಿ ಅಲ್ಲಿದ್ರು ಅಂತ ಅಂದರೆ ನೀವು ಅದನ್ನು ಲೆಕ್ಕಾಚಾರ ಮಾಡುವ ಬಗೆ ಯಾವುದು? ನೀವು ಹೇಗೆ ಕಂಡುಕೊಂಡ್ರಿ ಇಷ್ಟು ಕೋಟಿ ಜನ ಇಲ್ಲಿದ್ದಾರೆ ಅಂತ? ಇದೊಂದು ಪ್ರಚಾರದ ತಂತ್ರ ಅಲ್ವಾ? ಸುಳ್ಳೇ ನಮ್ಮ ಮನೆ ದೇವರು. ಆದರೆ ಸುಳ್ಳನ್ನು ಸುಳ್ಳು ಅಂದ ತಕ್ಷಣ ನಮಗೆ ಹಣಪಟ್ಟಿಯನ್ನು ಹಚ್ಚಲಾಗುತ್ತೆ, ಬೈಯಲಾಗುತ್ತೆ, ಧರ್ಮ ವಿರೋಧಿ ಅನ್ನಲಾಗುತ್ತೆ. ಸುಳ್ಳು. ಧರ್ಮದ ಬಗ್ಗೆ ನನಗೆ ಬಹಳ ಸ್ಪಷ್ಟವಾದ ಒಂದು ಕಲ್ಪನೆ ಇದೆ, ನಿಮ್ಗೆ ಹೇಳಬೇಕು ನಾನು ಅದನ್ನು. ಅದೇನು ಗೊತ್ತಾ? ಧರ್ಮ ಅನ್ನುವುದು ವ್ಯಕ್ತಿ ಮತ್ತು ಆ ಸೂಪರ್ ಪವರ್ ನಡುವಿನ ಒಂದು ಸಂಬಂಧ, ವೈಯಕ್ತಿಕ ಸಂಬಂಧ, ಅದು ಸಾರ್ವಜನಿಕ ಸಂಬಂಧ ಅಲ್ಲ. ಹೇಗೆ ಗೊತ್ತಾ ನಿಮಗೆ? ನೀವೇ ಆಲೋಚನೆ ಮಾಡಿ, ನೀವೇ ಹೇಳಿ ನೋಡಿ. ನಿಮಗೆ ಸಿಟ್ಟು ಬಂದರೆ ದೇವರ ಜೊತೆ ಜಗಳ ಮಾಡಿ, ವೈಯಕ್ತಿಕವಾದ್ದು. ನಿಮಗೆ ಪ್ರೀತಿಸಬೇಕು ಅಂದರೆ ದೇವರನ್ನ ಪ್ರೀತಿಸಿ ನೋಡಿ, ವೈಯಕ್ತಿಕವಾದ್ದು. ಇದರಲ್ಲಿ ಮೂರನೆಯವರ ಎಂಟ್ರಿ ಅಗತ್ಯ ಇಲ್ಲ. ನಾವು ದೇವರ ಹತ್ರ ಜಗಳ ಮಾಡೋಣ, ದೇವರನ್ನ ಪ್ರೀತಿಸೋಣ, ದೇವರ ಹತ್ರ ಬೇಡೋಣ, ವೆಲ್ ಆ್ಯಂಡ್ ಗುಡ್. ಆದರೆ ಮೂರನೆಯವರು ಯಾರೂ ಕೂಡ ದೇವರ ಪ್ರತಿನಿಧಿ ನಾನು, ನಾನು ಮಧ್ಯವರ್ತಿ ಅಂತ ಬಂದರೆ ಅವನು ಮಹಾನ್ ಶೋಷಕ, ಅವನು ಅಯೋಗ್ಯ, ಅವನು ನಿಮ್ಮನ್ನು ದುರುಪಯೋಗ ಪಡಿಸ್ಕೋತಿದ್ದಾನೆ ಅಂತ ಅರ್ಥ. ಇಂತಹ ದುರುಪಯೋಗ ಪಡಿಸಿಕೊಳ್ಳುವ ಜನಸಮುದಾಯ ಏನಿದೆ, ಆ ಜನಸಮುದಾಯಕ್ಕೆ ಬಹಳ ಇಷ್ಟ ಆದದ್ದು ಈ ಸುಳ್ಳು ಮನೆ ದೇವರು ಅಂದುಕೊಂಡ ರಾಜಕೀಯ ಪಕ್ಷದ ಬಗ್ಗೆ. ಯೋಚಿಸಿ ತಾವು. ಸೊ ಎರಡು ಸಾವಿರದ ಹದಿನಾಲ್ಕರ ನಂತರ ಅಧಿಕಾರಕ್ಕೆ ಬಂದ ಈ ಸರ್ಕಾರ ಯಾವ ಯಾವ ಆಶ್ವಾಸನೆಗಳನ್ನು ಈಡೇರಿಸಿದೆ ಪಟ್ಟಿ ಮಾಡಿದ್ದೀರಾ ತಾವು? ತಾವು ಭ್ರಮೆಯಲ್ಲಿ ಒಳಗಾಗಿದ್ದೀರಿ. ಸತ್ಯ ತಮಗೆ ಮರೀಚಿಕೆಯಾಗಿದೆ. ಸುಳ್ಳುಗಳ ಸಾಮ್ರಾಜ್ಯದಲ್ಲಿ ತಾವು ನರ್ತಿಸ್ತಾ ಇದ್ದೀರಿ. ಅದರಿಂದ ಹೊರಗೆ ಬಂದರೆ ತಮಗೆ ಸತ್ಯ ಗೊತ್ತಾಗುತ್ತೆ ಅಲ್ವಾ? ಉದ್ಯೋಗ ಸೃಷ್ಟಿಯ ಆಶ್ವಾಸನೆ ಏನಾಯಿತು ನೋಡಿದ್ದೀರಾ? ಸುಳ್ಳಾಗಿಲ್ವಾ? ಸ್ವಚ್ಛ ಭಾರತ್ ಕೋಟ್ಯಾಂತರ ರೂಪಾಯಿ ವ್ಯಯಿಸಲಾಯಿತು, ಭಾರತ ಸ್ವಚ್ಛ ಆಗಿದೆಯಾ? ನಮ್ಮ ಮನಸ್ಸುಗಳಲ್ಲಿ ಕೊಳೆಗಳನ್ನು ತುಂಬಿಕೊಂಡು, ಕೊಳೆಯನ್ನು ತುಂಬಿಕೊಂಡು, ನಮ್ಮ ಮನಸ್ಸಿನಲ್ಲಿ ದ್ವೇಷವನ್ನು ತುಂಬಿಕೊಂಡು, ನಮ್ಮ ಮನಸ್ಸಿನಲ್ಲಿ ಹಿಂಸೆಯನ್ನು ತುಂಬಿಕೊಂಡು ನೀವು ಯಾವ ರೀತಿಯ ಸ್ವಚ್ಛ ಭಾರತವನ್ನು ನಿರ್ಮಿಸ್ತೀರಿ? ಯಾವುದು ಆ ಸ್ವಚ್ಛ ಭಾರತ ಯೋಚಿಸಿದ್ದೀರಾ? ಮೇಕ್ ಇನ್ ಇಂಡಿಯಾ ಏನಾಯಿತು?
ಏನಾಯಿತು? ಬುಲೆಟ್ ಟ್ರೈನ್ ಎಲ್ಲಿ ಓಡ್ತು? ಎಲ್ಲಿಗೆ ಹೋಗ್ತಾ ಇದೆ ಬುಲೆಟ್ ಟ್ರೈನ್? ಎಲ್ಲಿದೆ? ಎಷ್ಟು ಬುಲೆಟ್ ಟ್ರೈನ್ಗಳು ಬಂದು? ಈಗಿರುವ ಟ್ರೈನ್ಗಳ ಕತೆ ಏನಾಗಿದೆ? ಒಂದು ರೈಲ್ವೆ ಸ್ಟೇಷನ್ನ ನಿರ್ವಹಿಸುವುದಕ್ಕೆ ಸಾಧ್ಯ ಇಲ್ಲದೇನೆ ಜನ ಕಾಲು ತುಳಿತಕ್ಕೆ ಸಾಯ್ತಾ ಇದ್ದಾರೆ ಅಂದರೆ ನಿಮ್ಮ ಇಡೀ ಸುಳ್ಳುಗಳ ಸರಮಾಲೆಯನ್ನು ನಾವು ಏನಂತ ವಿಶ್ಲೇಷಿಸೋಣ ವಿಶ್ಲೇಷಿಸೋಣ ಯೋಚಿಸಿ ತಾವು. ಪ್ರತಿಯೊಂದಕ್ಕೂ ಕೂಡ ಕಾಂಗ್ರೆಸ್ ಸರ್ಕಾರವನ್ನು, ನೆಹರು ಅವರನ್ನ ಟಾರ್ಗೆಟ್ ಮಾಡ್ತೀರಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕಾಂಗ್ರೆಸ್ನವರೇ. ಅವರು ಕೇವಲ ಒಂದು ರೈಲ್ವೆ ಅಪಘಾತ ಆಯಿತು ಅಂತೇಳಿ ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿದರು. ಈ ದೇಶದಲ್ಲಿ ಎಷ್ಟು ರೈಲ್ವೆ ಅಪಘಾತಗಳು ಎರಡು ಸಾವಿರದ ಹದಿನಾಲ್ಕರ ನಂತರ ನಡೀತು? ಯಾರೇ ಒಬ್ಬರು ರಾಜೀನಾಮೆಯ ಮಾತನಾಡಿದ್ರ? ನಿಮಗೆ ನೆಹರು ಬೈಯುವುದಕ್ಕೆ ಬೇಕು, ಆದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ನಿಮಗೆ ಯಾಕೆ ಬೇಡ? ಅವ್ರನ್ನ ಯಾಕೆ ನೆನಪು ಮಾಡ್ಕೋತಾ ಇಲ್ಲ? ಯೋಚಿಸಿದ್ದೀರ ನೀವು? ಒಂದು ನಿಮಿಷ ಯೋಚಿಸಿ. ಸುಳ್ಳೇ ನಮ್ಮ ಮನೆ ದೇವರು. ಪ್ರಧಾನಿಯವರು ಅಮೇರಿಕಕ್ಕೆ ಹೋದರು. ಅಲ್ಲಿ ವಲಸೆಕೋರರನ್ನು ಅಮೇರಿಕ ನಡೆಸಿಕೊಂಡಿದ್ದನ್ನು ಪ್ರಧಾನಿ ಡಿಫೆಂಡ್ ಮಾಡಿದ್ರು. ಆ ಬಗ್ಗೆ ನಾನು ಮತ್ತೆ ಮಾತನಾಡ್ತೀನಿ. ಯಾಕೆಂದರೆ ನನ್ನ ಮಟ್ಟಿಗಂತೂ ಸುಳ್ಳೇ ನನ್ನ ಮನೆ ದೇವರಲ್ಲ. ನಾನು ಸತ್ಯವಂತನಾಗಿ ಇರುವುದಕ್ಕೆ ಯತ್ನ ಮಾಡ್ತೀನಿ. ನನಗೆ ಗೊತ್ತಿಲ್ಲದ ಹಾಗೆ ನಾನು ಕೆಲವೊಮ್ಮೆ ಸುಳ್ಳುಗಳನ್ನು ಹೇಳಿರ್ಬೋದು. ಅದರಂತೆ ಅಪಾಯಕಾರಿ ಅಲ್ಲದ ಸುಳ್ಳುಗಳು ಅಂತಿರ್ತವೆ. ಆ ಸುಳ್ಳಿನಿಂದ ಯಾವುದೂ ಅಪಾಯ ಇಲ್ಲ. ಯಾರಿಗೆ ನೋವಾಗದಿರಲಿ ಅನ್ನುವ ಕಾರಣಕ್ಕೆ ನಾವು ಸಣ್ಣ ಪುಟ್ಟ ಸುಳ್ಳುಗಳನ್ನು ಹೇಳ್ಬೋದು. ಅದು ಅಪಾಯಕಾರಿ ಅಲ್ಲ. ಬೇರೆಯವರಿಗೆ ನೋವಾಗದಿರಲಿ, ದುಃಖವಾಗದಿರಲಿ, ಹತಾಶೆಯಾಗದಿರಲಿ, ಅವರ ಮನಸ್ಸು ನೋಯದಿರಲಿ ಅಂತ ಕೆಲವೊಮ್ಮೆ ನಾವು ಸುಳ್ಳುಗಳನ್ನು ಹೇಳ್ತೀವಿ. ಅದು ಅಪಾಯಕಾರಿಯಲ್ಲದ ಸುಳ್ಳುಗಳು. ಇಂತಹ ಅಪಾಯಕಾರಿಯಲ್ಲದ ಸುಳ್ಳುಗಳನ್ನು ನಾನು ಹೇಳಿರ್ಬೋದು. ಅದು ನನ್ನ ಉದ್ದೇಶದಿಂದ ಅಲ್ಲ, ನನ್ನನ್ನು ರಕ್ಷಿಸುವ ಉದ್ದೇಶದಿಂದ ಅಲ್ಲ, ನನ್ನ ಜೊತೆಗೆ ಸಂಪರ್ಕಕ್ಕೆ ಬರ್ತಾರಲ್ಲ ಅವರಿಗೆ ನೋವಾಗದಿರಲಿ ಅನ್ನುವ ಕಳಕಳಿಯಿಂದ. ಆದರೆ ಪ್ರಭುತ್ವದ ಜನ ಸಂಪೂರ್ಣ ಸುಳ್ಳುಗಳಲ್ಲೇ ಮುಳುಗಿದರೆ ಅದಕ್ಕಿಂತ ಅಪಾಯ ಬೇರೆ ಇಲ್ಲ. ಸೊ ಇವತ್ತಿನ ಪ್ರಭುತ್ವ ಅವರದಿಷ್ಟೇ, ಸುಳ್ಳೇ ನಮ್ಮ ಮನೆ ದೇವರು. ಆಯಿತು, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಸೊ ಮಧ್ಯೆ ಮಧ್ಯೆ ನನಗೆ ವಿಡಿಯೋ ಮಾಡೋದಕ್ಕೆ ಸಾಧ್ಯ ಆಗಲ್ಲ, ಓಡಾಡಬೇಕು. ಭಾಳ ಜನ ಏ ಕಾಂಗ್ರೆಸ್ನವ್ರು ದುಡ್ಡು ಕೊಟ್ಟರು ಭಟ್ನಿಗೆ. ಇಲ್ಲ, ನಾನು ಆಫೀಸ್ ಮಾಡಿದ್ದು ನಮ್ಮೂರಿನ ನಾಲ್ಕಾರು ಜನ ಬೇರೆ ಬೇರೆ ಕೆಲಸ ಮಾಡುವವರು ಮುಂದೆ ಬಂದು, ನೀವು ಮುಳುಗಬಾರದು, ನೀವು ಧ್ವನಿ ಎತ್ತಬೇಕು, ನಾವು ನಿಮ್ಮ ಜೊತೆ ಇದ್ದೀವಿ, ಪ್ರೀತಿಸುವ ಜನ. ಇದಕ್ಕಿಂತ ಏನು ಬೇಕು ಹೇಳಿ? ನನ್ನೂರಿನ ಜನ ಅವರು. ಅವರು ನನ್ನನ್ನು ಪ್ರೀತಿಸಿದರು, ಆಫೀಸನ್ನು ಮಾಡಿಕೊಟ್ರು. ಹಾಗೆಯೇ ಎಲ್ಲರ ಹತ್ರ ಕೂಡ ಆದಷ್ಟು ಕಾಂಟ್ರಿಬ್ಯೂಷನ್ ಅದು ಇದು ತಗೊಂಡು ಸ್ಟುಡಿಯೋ ನಿರ್ಮಾಣವನ್ನು ಮಾಡಬೇಕು ಅಂದ್ಕೊಂಡಿದ್ದೀವಿ. ಸ್ಟುಡಿಯೋ ಕೆಲಸ ಬಹುಮಟ್ಟಿಗೆ ನಾಳೆ ಪ್ರಾರಂಭ ಆಗುತ್ತೆ. ಸೊ ಜನ ಸಹಕರಿಸಿದ ಹಾಗೆ, ದುಡ್ಡು ಬಂದ ಹಾಗೆ ಸಾವಕಾಶವಾಗಿ, ನಮ್ಗೆ ಅರ್ಜೆನ್ಸಿ ಇಲ್ಲ. ನನಗೆ ಜನರ ಮೇಲೆ ನಂಬಿಕೆ ಇದೆ. ಯಾಕೆಂದರೆ ಎಲ್ಲ ಮಾಧ್ಯಮಗಳ ಹಾಗೆ ಸುಳ್ಳೇ ನನ್ನ ಮನೆ ದೇವರಲ್ಲ, ಸತ್ಯ ನನ್ನ ದೇವರು, ಅಹಿಂಸೆ ನನ್ನ ದೇವರು, ಗಾಂಧಿ ನನ್ನ ದೇವರು, ಅಂಬೇಡ್ಕರ್ ನನ್ನ ದೇವರು, ಬುದ್ಧ ನನ್ನ ದೇವರು, ಬಸವ ನನ್ನ ದೇವರು. ಇನ್ನಾರು ನನಗೆ ದೇವರಿಲ್ಲ. ಎಲ್ಲರಿಗೂ ಕೂಡ ಕೃತಜ್ಞತೆಗಳು. ಇನ್ನೊಮ್ಮೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಶುಭ ದಿನ.